ಲೇ ಹರಂಕೋರ, ಎದುರಿಗೆ ಈ ಶ್ರೀಮಂತನ ಗಾಡಿ ಬರುತ್ತಿರುವುದು ಕಾಣುತ್ತಲ್ವ ನಿನಗೆ? ದಾರಿ ಬಿಟ್ಟು ನಿಲ್ಲ ಮಗನೇ.
ಹೇ ಆರಾಮ್ ಕೋರ ಗಿರಾಮ್ ಕೋರ ಎಂದು ಮಾತನಾಡಿದರೆ ನಿನ್ನನ್ನು ಹುಟ್ಟಿನ ಆಡಿಸಿಬಿಟ್ಟರು. ಇಷ್ಟಕ್ಕೂ ಈ ರೋಡು ನಿಂದ ಮಗನೇ, ನಿಮ್ಮ ಅಪ್ಪಂದ.
ಲೇ ಮಕ್ಕೆ, ಈ ಶ್ರೀಮಂತ ಯಾರೆಂದು ತಿಳಿದುಕೊಂಡು ಮಾತನಾಡಲೇ ಮಗನೇ.
ಏ ಗೊತ್ತೇ, ನೀನು ಯಾರಾದರೆ ನನಗೇನು? ಯಾರೆಂದು ತಿಳಿದುಕೊಂಡು ಮಾತನಾಡುವ ಅವಶ್ಯಕತೆ ನನಗಿಲ್ಲ. ಇನ್ನೊಂದು ಸಾರಿ ನೀನು ಸೊಕ್ಕಿನಿಂದ ಮಗನೇ ಎಂದು ಬೊಗಳಿದರೆ ನಿನ್ನನ್ನು ಹೇಗ್ಬಾರ್ದು ಅಂತ ಕೂಡ ಮಾಡ್ತೇನೆ. ಬೋಲು ಹುಷಾರ್.
ಲೇ ಸಕ್ಕಿನ ಕುನ್ನಿ, ಈ ಶ್ರೀಮಂತರಿಗೆ ಬಾಯಿಗೆ ಬಂದಂತೆ ಬೊಗಳಿ ಕಳೆದುಕೊಳ್ಳಬೇಡ ನಿನ್ನ ಪ್ರಾಣ ಎಂಬ ಪಕ್ಷಿಯನ್ನು.
ಪ್ರಾಣ ಈ ಕರ್ಣನ ಪ್ರಾಣ ತೆಗೆಯುತ್ತೇನೆ ಬಂದ ನಿಮ್ಮಂತ ಸಾವಿರಾರು ಸೂರ ಸರ್ದಾರರಿಗೆ ಈ ಕರ್ಣನ ಒಂದು ಕೂದಲಲ್ಲಾಡಿಸಲು ಸಾಧ್ಯವಿಲ್ಲ,
ಸಾಧ್ಯವಿಲ್ಲ. ಈ ಶ್ರೀಮಂತನೆಂದರೆ ಹರಿಹರ ಬ್ರಹ್ಮಾದಿ ಬ್ರಹ್ಮಗಳೇ ಸಲಾಂ ಎಂದು ಸಲ್ಯೂಟ್ ಹೊಡೆಯುತ್ತಿರುವಾಗ ಸಾಧ್ಯ ಅಸಾಧ್ಯವಾದ ಮಾತು ಈ ಶ್ರೀಮಂತನ ವಂಶದಲ್ಲೇ ಬಂದಿಲ್ಲ. ಅಂಥದರಲ್ಲಿ ನೀನೇನು ಕಳ್ಳರುಗಳು ಕಾಡುಗಳದಂಚರ ವೀರಪ್ಪನ
ಅವರಪ್ಪ ನಾನು.
ಹಾಗಾದ್ರೆ ಅಷ್ಟೊಂದು ಸೂರ್ಯನಿರುವೆ ಮಗನೇ?
ಸೂರಷ್ಟರಲ್ಲೇ ಧೀರನೌದು.
ಲೇ ಹರಾಮ್ಖೋರ, ಮೈ ಮೇಲೆ ಕಬರಲ್ಲದೆ ಬಾಯಿಗೆ ಬಂದ ತೆಪ್ಪಗಳೇ, ಇದೇ ಪಿಸ್ತೂಲಿನಿಂದ ನನ್ನನ್ನು ತುಂಡರಿಸಿ ಚೆಲ್ಲುತ್ತೇನೆ, ಬಲು ಎಚ್ಚರ.
ಎಚ್ಚರ. ಇದೇನರ ಸತ್ತನ ಮಾರ್ತನ ಮಗನೇ, ಪಿಸ್ತೂಲು ತೋರಿಸಿದ್ರೆ ಈ ಕಾಣ ಎದುರು ತಾನೆಂದು ತಿಳಿತೀಯ? ಅದೇ ಮಾತು ನಿಜವಾದರೆ ಆಗಲೇ ನನಗೆ ಗುಂಡನ್ನು.
ಸುತ್ತು ಹತ್ತು ಹಳ್ಳಿಗಳಿಗೆ ಶ್ರೀಮಂತವನ್ನು ನಡೆಸಿಕೊಳ್ಳು ನನಗೆ ಈ ತರ ಸೊಕ್ಕಿನಿಂದ ಮಾತನಾಡುತ್ತಿರಲ್ಲ, ಯಾರು ನೀನು?
ನಾನು ಬಡವರ ಬಂದು ಮೇಲಾಗಿ ನಿಮ್ಮಂತ ಕಟುಕ ಶ್ರೀಮಂತರ ರುಂಡ ಚೆಂಡಾಡಲು ಸಿದ್ಧನಾಗಿ ಬಂದಿರುವ ಜಗದೇಕ ವೀರ ಗಂಡುಗಲಿಗಳ ಗಂಡ.
ಗಂಡುಗಲಿಗಳ ಗಂಡ. ಗಂಡುಗಲಿ ಅಂತ ಬೆರೆದ ಎಷ್ಟೋ ಜನ ಸೂರಾದಿ ಸೂರರ ಪ್ರಾಣ ತೆಗೆದು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿದ್ದೇನೆ ಈ ಶ್ರೀಮಂತ ಪ್ರತಾಪ. ಸುಮ್ಮನೆ ಈ ಶ್ರೀಮಂತ ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟು ಹೋಗು.
ಬದುಕುವ ಆಸೆ ನನಗಿಲ್ಲ. ಇಲಿಯಾಗಿ 100 ವರ್ಷ ಬಾಳೋದಕ್ಕಿಂತ ಹುಲಿಯಾಗಿ ಒಂದೇ ಒಂದು ದಿನ ಬಾಳುತ್ತೇನೆ ಹೊರತು ನಿಮ್ಮಂತ ಬಂಡರಿಗೆ ಎದುರಿ ಮುಂದಿಟ್ಟ ಹೆಜ್ಜೆ ಹಿಂದಿಡುವುದು ಈ ಟೈಗರ್ ಕರ್ಣನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದಿಲ್ಲ. Be careful.
ಓಹೋ, ಇವನು ಅಂಡರ್ ವರ್ಲ್ಡ್ ರೌಡಿ ಇದ್ದರೂ ಇರಬಹುದು. ಇಂತಹ ಸಮಯದಲ್ಲಿ ಇವನ ಜೊತೆ ವೈರತ್ವ ಸರಿಯಲ್ಲ. ನಾನು ಮಾಡುತ್ತಿರುವ ಸ್ಮಗ್ಲಿಂಗ್ ವ್ಯಾಪಾರವನ್ನು ಇವನನ್ನು ಸೇರಿಸಿಕೊಂಡರೆ ಇಡೀ ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ಕಿಡಬೆಳ್ಳದೆ ಆಟ ಆಡಿಸುವ ಸಂದೇಶವಿಲ್ಲ. ಬಟ್ ಇವನಿಂದ ನನ್ನೆಲ್ಲ ಕಾರ್ಯವನ್ನು ಸಾಧಿಸಿ ಕೊನೆಗೆ ಸಮಯ ಸಾಧಿಸಿ ಇವನನ್ನು ಕೊಲೆಗೈದರಾಯಿತು.
ಯಾಕೆ ಪ್ರತಾಪ್ ಬರೆಸಿಡಲು ಪಡೆದಂತೆ ಮೂಕನಾಗಿ ನಿಂತು ಬಿಟ್ಟೆ?
ನೋಡ್ಕಣ, ಇಂದಿನಿಂದ ನಾವಿಬ್ಬರು ಒಂದಾಗೋಣ. ಏನನ್ನುತ್ತೀಯ?
ನಾನೇ ಈ ಪ್ರತಾಪ್ ಲಾರಿ ಹಿಡಿದು ಅದರಲ್ಲಿಲ್ಲ ಮಾಲನ್ನು ಬಡವರಿಗೆ ಹಂಚಿದ್ದೇನೆಂದು ಈ ಪ್ರತಾಪನಿಗೆ ಗೊತ್ತಿಲ್ಲವೆಂದು ಕಾಣುತ್ತದೆ. ಆ ವಿಷಯವನ್ನು ಈಗಲೇ ಈ ಪ್ರತಾಪನಿಗೆ ತಿಳಿಸುವುದು ಬೇಡ, ಮುಂದೆ ಸಮಯ ಬಂದಾಗ ತಿಳಿಸಿದರಾಯ್ತು. ನೋಡು ಪ್ರತಾಪ್, ಗರುಡ ಸರ್ಪದಂತಿರುವ ನಾವಿಬ್ಬರು ಒಂದಾಗಲು ಹೇಗೆ ಸಾಧ್ಯ?
ನೀನು ಮನಸ್ಸು ಮಾಡಿದರೆ ಅದರಲ್ಲಿ ಸಂದೇಹವಿಲ್ಲ. ನಾನು ಮಾಡುತ್ತಿರುವ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ನೀ ಶಾಮೀಲಾದರೆ ಬಂದ ಲಾಭದಲ್ಲೂ ನಿನಗೂ 50, ನನಗೂ 50. ಓಕೆನಾ?
ಓಕೆ ಪ್ರತಾಪ್, ಓಕೆ. ಆದರೆ ಈ ವ್ಯವಹಾರದಲ್ಲಿ ಒಂದು ಕಂಡೀಷನ್, ನಿನ್ನಲ್ಲೇನಾದರೂ ಮೋಸವಾದರೆ ನಾನು ನಿನ್ನ ತಿಳಕಡೆ ನಡೆಯೋದಿಲ್ಲ. ಜೋಕೆ.
ನೋ ನೋ ನೋ, ಮಾತು ಕೊಟ್ಟು ಮಾಡಿ ಬೀಳುವ ಆ ಕಚಡ ಮನುಷ್ಯ ನಾನಲ್ಲ. ಹಿಂದಿನಿಂದ ನಾವಿಬ್ಬರು ಪಾರ್ಟ್ನರ್. ನಮ್ಮಿಬ್ಬರಲ್ಲಿ ನಡೆದ ವಾದವನ್ನು ಕೆಟ್ಟ ಗಳಿಗೆಂದು ತಿಳಿದು ಮರೆತು ಬಿಡು. ನಡೆ, ಮನೆಗೆ ಹೋಗೋಣ.
ಇಲ್ಲ, ನಂದು ಬೇರೆ ಕೆಲಸವಿದೆ, ನೀವು ನಡೀರಿ, ನಾನು ಆಮೇಲೆ ಬರುತ್ತೇನೆ.
ಆಯ್ತು, ನಾನಿನ್ನು ಬರುತ್ತೇನೆ.
ಹೋಗು ಹೋಗು ಪ್ರತಾಪ್, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ಈ ಟೈಗರ್ ಕರ್ಣನ ಸೇರಿದ ತಂತ್ರ? ಈ ಕರ್ಣ ನಿನ್ನ ಪಾರ್ಟ್ನರ್ ಆದದ್ದು ನಿನ್ನ ಮನೆ ಸೇರಿ ನಿನ್ನನ್ನು ಉದ್ಧಾರ ಮಾಡುವುದಕ್ಕಲ್ಲ. ಈ ಕರ್ಣ ನಿನ್ನ ಮನೆ ಸೇರಿಕೊಳ್ಳೋದು ಏಕೆ ಗೊತ್ತಾ? ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡಲಿಕ್ಕೆ ಪ್ರತಾಪ್.